Hello, welcome to Shanthala kitchen. ಈ ದಿನ ನಾವು ಬಸವಜಯಂತಿಯ ಅಂಗವಾಗಿ ನಾವು ಬೆಲ್ಲದ ಪಾನಕ ಅಂದರೆ ಹುಣಸೆಹಣ್ಣು ಮತ್ತು ಬೆಲ್ಲದಿಂದ ಪಾನಕ ಮಾಡೋಣ, ಮತ್ತು ನೀರು ಮಜ್ಜಿಗೆ ಮಾಡೋಣ, ಮತ್ತು ಹೆಸರುಬೇಳೆ ಕೋಸಂಬರಿ ಮಾಡೋಣ. ನಾನು ಇಲ್ಲಿ ಈ ಥರ ಎರಡು ಹಚ್ಚು ಬೆಲ್ಲನ ಇಲ್ಲ ಆಲ್ರೆಡಿ ನಾನು ನೆನೆಸಿಟ್ಟಿದ್ದೀನಿ, ಸ್ವಲ್ಪ ಅದು ನೆನೆಲಿ ಕರಗಲಿ ಅಂತ. ಮತ್ತು ಇಲ್ಲಿ ಒಂದು ಐವತ್ತು ಗ್ರಾಮಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಹಿಂದೆ ಈ ರೀತಿಯೇ ಮಾಡ್ತಾಯಿದ್ರು, ಅದರಿಂದ ನಾನು ಕೂಡ ಹುಣಸೆಹಣ್ಣಿನ ಪಾನಕನೇ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಲೈಟಾಗಿ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕೋಣ. ಅಂದರೆ ಇದರಲ್ಲಿ ಮೇಯ್ನಾಗಿ ಹುಣಸೆಹಣ್ಣು ಮತ್ತು ಬೆಲ್ಲ ಮತ್ತು ಸ್ವಲ್ಪ ಪಾನಕ ರೆಡಿ ಆದಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋಣ. ಈಗ ನಾನು ಇಲ್ಲಿ ಬೆಲ್ಲನ ನೆನೆಸಿದ್ದೀನಿ, ಅದು ಕರಗಿದೆ. ಈಗ ಅದಕ್ಕೆ ನಾನು ಇಲ್ಲಿ ಹುಣಸೆಹಣ್ಣು ನೆನೆಸಿದ್ದೀನಲ್ಲ, ಇದರ ರಸನ ತೆಗೆದು ಈ ಬೆಲ್ಲದ ಪಾನಕಕ್ಕೆ ಮಿಕ್ಸ್ ಮಾಡೋಣ. ಈಗ ಈ ಹುಣಸೆಹಣ್ಣು ಇದೆಯಲ್ಲ, ಇದು ನೆಂದಿದೆ. ಈಗ ಇದರ ರಸನ ತೆಗೆದು ಈ ಬೆಲ್ಲದ ನೀರಿಗೆ ಸೇರಿಸ್ಬೇಕು. ಈ ರೀತಿ ನೆಂದಿರುವಂಥ ಹುಣಸೆಹಣ್ಣ ಕಿವುಚ್ಕೊಂಡ್ರೆ ಅದರಲ್ಲಿ ರಸ ಬರುತ್ತೆ, ಅದನ್ನು ಹಾಕೋಣ. ಈ ಬೇಸಿಗೆ ಕಾಲದಲ್ಲಿ ಈ ರೀತಿ ಹುಣಸೆಹಣ್ಣಿನ ಪಾನಕನ ಮಾಡ್ಕೊಂಡು ಕುಡಿದ್ರೆ ದೇಹಕ್ಕೆ ಒಳ್ಳೆಯದು. ಹುಣಸೆಹಣ್ಣಿನ ಜೊತೆ ಬೆಲ್ಲ ಸೇರಿದಾಗ ಎರಡೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಅದರಲ್ಲಿರುವಂಥ ಒಳ್ಳೆಯ ಅಂಶಗಳು ಕೂಡ ನಮಗೆ ಸೇರುತ್ತೆ. ಈಗ ಇದರ ರಸನ ಬೆಲ್ಲದ ಪಾನಕಕ್ಕೆ ಹಾಕ್ತೀನಿ. ಬೆಲ್ಲದ ರಸಕ್ಕೆ ನಾನು ಹುಣಸೆಹಣ್ಣಿನ ರಸನ ಹಾಕಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡೋಣ. ಹುಣಸೆಹಣ್ಣಲ್ಲೇ ಆಲ್ರೆಡಿ ಹುಳಿಗಿರೋದ್ರಿಂದ ಅಂದರೆ ನಿಂಬೆಹಣ್ಣನ್ನು ಸ್ವಲ್ಪ ಹಾಕಿ, ಸ್ವಲ್ಪ ಹುಣಸೆಹಣ್ಣಿನ ಹುಳಿ ಮತ್ತು ನಿಂಬೆಹಣ್ಣಿನ ಹುಳಿ ಎರಡೂ ಹೊಂದ್ಕೊಂಡು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಅದಕ್ಕೇ ಸ್ವಲ್ಪ ಏಲಕ್ಕಿ ಪೌಡ್ರ ಆ್ಯಡ್ ಮಾಡೋಣ, ಇದು ಟೇಸ್ಟು ಎನ್ಹಾನ್ಸ್ ಆಗುತ್ತೆ. ಈಗ ಇದೆಲ್ಲ ಮಿಕ್ಸ್ ಆಗಲಿ. ಇದು ಹುಣಸೆಹಣ್ಣಿನಿಂದ ಮಾಡಿರೋದ್ರಿಂದ ಈ ರೀತಿ ಇದೆ. ಜನರಲ್ ಆಗಿ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಪಾನಕ ಅಂದರೆ ಇದೇ ಕಲರ್ ಇರುತ್ತೆ ಅಂತ. ಅಂದರೆ ಇದಕ್ಕೆ ನಾವು ಯಾವುದೇ ಹಣ್ಣನ್ನು ಸೇರಿಸ್ತಾ ಇಲ್ಲ. ನೀವು ಬೇಕಾದರೆ ಇದಕ್ಕೆ ಈಗ ಹೇಗಿದ್ರು ವಾಟರ್ ಮೆಲನ್ ಬರುತ್ತಲ್ಲ, ಮಿಣ್ಕೆ ಹಣ್ಣು ಅಂತ ಹೇಳ್ತೀವಿ ನಾವು, ಅದನ್ನು ನೀವು ಸೇರಿಸ್ಕೊಳ್ಬೋದು. ಈಗ ಜನರಲ್ಲಾಗಿ ಹಿಂದೆ ಯಾವ ರೀತಿ ಮಾಡ್ತಾಯಿದ್ರು ಇದೇ ರೀತಿನೇ ನಾನು ಈಗ ಸದ್ಯಕ್ಕೆ ಮಾಡಿದ್ದೀನಿ. ಇದು ಕೂಡ ಈ ಬೇಸಿಗೆ ಕಾಲದಲ್ಲಿ ದೇಹಕ್ಕೆ ಒಳ್ಳೆಯದು ಮತ್ತು ಬಲವನ್ನು ನೀಡುತ್ತೆ. ಮಕ್ಕಳಿಗೂ ಕೂಡ ಕೊಟ್ಟರೆ ಹುಣಸೆಹಣ್ಣು ಮತ್ತು ಬೆಲ್ಲ ಎರಡೂ ಮಿಕ್ಸ್ ಆಗಿರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಈಗ ಪಾನಕ ರೆಡಿಯಾಗಿದೆ. ಈಗ ನೀರು ಮಜ್ಜಿಗೆ ರೆಡಿ ಮಾಡೋಣ. ಈಗ ನಾನು ಕಾಲು ಲೀಟ್ರ್ ಮೊಸರನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ನೀರು ಮಜ್ಜಿಗೆ ಮಾಡೋಣ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಹಾಕ್ತೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ಮತ್ತು ಸ್ವಲ್ಪ ಹಸಿ ಶುಂಠಿ ಹಾಕ್ತೀನಿ. ಮತ್ತು ಇದಕ್ಕೂ ಕೂಡ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕೋಣ. ಇದಕ್ಕೇ ಸ್ವಲ್ಪ ನಾನು ಹಿಂಗನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಿಂಗನ್ನ ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲದಿದ್ರೆ ಇಲ್ಲ. ನೋಡಿ, ಮಜ್ಜಿಗೆ ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಬೌಲ್ಗೆ ಶಿಫ್ಟ್ ಮಾಡೋಣ. ನೋಡಿ, ನೀರು ಮಜ್ಜಿಗೆ ರೆಡಿಯಾಗಿದೆ. ಈಗ ಪಾನಕ ಮತ್ತು ನೀರು ಮಜ್ಜಿಗೆ ರೆಡಿಯಾಗಿದೆ. ನೆಕ್ಸ್ಟು ಕೋಸಂಬರಿ ಮಾಡೋಣ, ಹೆಸರುಬೇಳೆ ಕೋಸಂಬರಿನ. ಇಲ್ಲಿ ನೋಡಿ, ಇಲ್ಲ ಐವತ್ತು ಗ್ರಾಮ್ ಹೆಸರುಬೇಳೆನ ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳೆದು ಈಗ ಒಂದು ಅರ್ಧ ಗಂಟೆ ನೆನೆಸಿದ್ದೆ. ಈಗ ಇದು ನೆಂದಿದೆ. ಈಗ ಇದಕ್ಕೆ ತೆಂಗಿನಕಾಯಿ, ಸೌತೆಕಾಯಿ ತುರಿ ಎಲ್ಲನೂ ಕೂಡ ಮಿಕ್ಸ್ ಮಾಡೋಣ. ಹೆಸರುಬೇಳೆ ಅರ್ಧ ಗಂಟೆ ನೆಂದಿದೆ. ಈಗ ಅದರಲ್ಲಿರುವಂಥ ನೀರನ್ನು ನಾನು ತೆಗೆದಿದ್ದೀನಿ. ಈಗ ನೋಡಿ, ಇದಕ್ಕೆ ನಾವು ಈ ಕಟ್ ಮಾಡಿರುವಂಥ ಸೌತೆಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಖಾರದಕ್ಕೆ ಸ್ವಲ್ಪ ನಾನು ಪೆಪ್ಪರ್ ಪೌಡ್ರ್ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಆ್ಯಡ್ ಮಾಡೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಸಣ್ಣದಾಗಿ ಕಟ್ ಮಾಡಿರುವಂಥ ಸೌತೆಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ತೆಂಗಿನಕಾಯಿ ತುರಿ, ಇದಕ್ಕೆ ಹಸಿ ತೆಂಗಿನಕಾಯಿನೇ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮತ್ತು ನಾನಿಲ್ಲಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ಕಾಳು ಮೆಣಸಿನ ಪೌಡ್ರನ್ನು ಹಾಕ್ತಾಯಿದ್ದೀನಿ, ಪೆಪ್ಪರ್ ಪೌಡ್ರು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಅಂದರೆ ಇಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ, ಆಮೇಲೆ ಊಟ ಮಾಡುವಾಗ ತಿನ್ನಬೇಕಾದ್ರೆ ನೀವು ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಈಗ ಎಲ್ಲನೂ ಆ್ಯಡ್ ಮಾಡಿದೆ. ಈಗ ಇದನ್ನು ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡೋಣ. ನೋಡಿ, ಬೆಲ್ಲದ ಪಾನಕ, ನೀರು ಮಜ್ಜಿಗೆ ಮತ್ತು ಹೆಸರುಬೇಳೆ ಕೋಸಂಬರಿ ಎಲ್ಲ ಕೂಡ ರೆಡಿಯಾಗಿದೆ. ನೋಡಿ, ಬಸವ ಜಯಂತಿ ಪ್ರಯುಕ್ತ ನೀರು ಮಜ್ಜಿಗೆ, ಬೆಲ್ಲ ಮತ್ತು ಹುಣಸೆಹಣ್ಣಿನ ಪಾನಕ ಮತ್ತು ಹೆಸರುಬೇಳೆಯಿಂದ ಕೋಸಂಬರಿ ರೆಡಿಯಾಗಿದೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.